Hi, ನಮಸ್ತೆ, welcome back my YouTube channel. ನಾನಿವತ್ತು ಗೋಬಿ ಮಂಚೂರಿ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ.
ಇದಕ್ಕೆ ನಾನು ಕ್ಯಾಪ್ಸಿಕಮ್, ಆನಿಯನ್, ಗ್ರೀನ್ ಚಿಲ್ಲಿ ಇದನ್ನು ಕಟ್ ಮಾಡಿಟ್ಟಿದ್ದೇನೆ.
ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಆ್ಯಂಡ್ subscribe ಮಾಡಿ.
ಗೋಬಿಗೆ ಮೊದಲು ಕಾಲಿಫ್ಲವರನ್ನು ಫ್ರೈ ಮಾಡಿ ತೆಗೆಯಬೇಕು. ಈ ಫ್ರೈಗೆ ಬೇಕಾಗಿರುವ recipe red chilli, salt, turmeric ಮತ್ತು ಕಾರ್ನ್ಫ್ಲೋರ್. ಬೇಕಿದ್ದರೆ ಕ್ರಿಸ್ಪಿ ಆಗೋಕ್ಕೆ ರೈಸ್ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಎಣ್ಣೆಯಲ್ಲಿ, ಕಾದ ಎಣ್ಣೆಯಲ್ಲಿ ಫ್ರೈ ಮಾಡಿ ತೆಗಿಬೇಕು.
ನಂತರ ಅದೇ ಬಾಣಲಿಗೆ ಎಣ್ಣೆಯನ್ನು ಹಾಕಿ ಅದಕ್ಕೆ ಕತ್ತರಿಸಿದ ಈರುಳ್ಳಿ, ಬೆಳ್ಳುಳ್ಳಿ, ಬೇಕಿದ್ದರೆ ಶುಂಠಿ ಪೇಸ್ಟ್ ಹಾಕ್ಬೋದು. ನಾನು ಅದಕ್ಕೆ ಯಾವ ಸಾಸು ಹಾಕ್ತಾಯಿಲ್ಲ, ನೀವು ಬೇಕಿದ್ದರೆ ಸಾಸ್ ಹಾಕ್ಬೋದು. ಇದು ಸ್ವಲ್ಪ ಕಂದು ಬಣ್ಣ ಬರಬೇಕು. ಈರುಳ್ಳಿ ಕೆಂಪು ಕಂದು ಬಣ್ಣಕ್ಕೆ ಬಂದ ನಂತರ ಇದಕ್ಕೆ ಕ್ಯಾಪ್ಸಿಕಮ್ ಹಾಕಿ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಬಾಡಿಸಬೇಕು. ಚಿಲ್ಲಿ ಉದ್ದಗೆ ಕಟ್ ಮಾಡಿದ ಚಿಲ್ಲಿಯನ್ನು ಬೇಕಿದ್ದರೂ ಹಾಕ್ಬೋದು. ಈ ಕ್ಯಾಪ್ಸಿಕಮ್ ಸ್ವಲ್ಪ ಬಾಡಿದ ನಂತರ ಇದಕ್ಕೆ ರುಬ್ಬಿದ ಚಿಲ್ಲಿ ಪೌಡ್ರು ಮತ್ತು ರುಬ್ಬಿದ ಒಂದು ಚಿಲ್ಲಿ, ಉದ್ದ ಮೆಣಸು, ಕೆಂಪು ಮೆಣಸು ಬೇಕಿದ್ದರೆ ರುಬ್ಕೋಬೋದು. ಇಲ್ಲ ಅದಕ್ಕೆ ಸ್ವಲ್ಪ ಕಾರ್ನ್ ಫ್ಲೋರನ್ನು ಮಿಕ್ಸ್ ಮಾಡಿ ಮತ್ತು ಇದೇ ಕ್ಯಾಪ್ಸಿಕಮ್ ಸ್ವಲ್ಪ ಬಾಡಿದ ನಂತರ ಅದಕ್ಕೆ ಮಿಕ್ಸ್ ಮಾಡಿ ಹಾಕಬೇಕು. ಚಿಲ್ಲಿ ಮತ್ತು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿದ್ದನ್ನು ಅದಕ್ಕೆ ಹಾಕಬೇಕು. ಇದು ಸ್ವಲ್ಪ ಬಿಸಿ ಆದ ನಂತರ ನಾವು ಫ್ರೈ ಮಾಡಿಟ್ಟ ಕಾಲಿಫ್ಲವರನ್ನು ಅದಕ್ಕೆ ಮಿಕ್ಸ್ ಮಾಡಿದರೆ ಗೋಬಿ ಮಂಚೂರಿ ರೆಡಿ ಆಯಿತು. ಗಾರ್ನಿಷ್ಗೆ ಬೇಕಿದ್ದರೆ ನೀವು ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಸಿಗುತ್ತಲ್ಲ, ಅದನ್ನು ಹಾಕಿ ನೋಡಿ. ಈಗ ಅದಕ್ಕೆ ಕಾಲಿಫ್ಲವರ್ ಹಾಕಿ ಆಯಿತು. ಇದಾದ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪು ಬೇಕಿದ್ದರೆ ಹಾಕ್ಬೋದು. ನೋಡಿ, ಈಗ ಕೊತ್ತಂಬರಿ ಸೊಪ್ಪು ಮತ್ತು ಅದು ಈರುಳ್ಳಿದು ಎಲೆಯನ್ನು ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೇನೆ. Thanks for watching. ನನ್ನ ರೆಸಿಪಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.